ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಭಾನುವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮೆಲ್ಲರನ್ನು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನದ ಹನ್ನೆರಡು ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಸ್ನೇಹಿತರೆ, ಭಾಳ ಮುಖ್ಯವಾಗಿ ಇವತ್ತಿನ ಒಂದು ದಿನಮಾನಗಳನ್ನು, ಕಾಲಗಳನ್ನು ನೋಡಿದಾಗ ಅತಿ ಹೆಚ್ಚಾಗಿ ಜನಗಳಲ್ಲಿ ಕಣ್ಣುದೃಷ್ಟಿಯ ಪ್ರಭಾವ ಜಾಸ್ತಿ ಆಗ್ತಿದೆ. ಜಾತಕ ಚೆನ್ನಾಗಿರುತ್ತೆ, ಹಾಗೆ ಇದಕ್ಕಿದ್ದಾಗಿ ಏನಾದರೂ ಒಂದು ಸಮಸ್ಯೆ, ಬೆಳಗ್ಗೆ ಚೆನ್ನಾಗಿದ್ದೆ ಈಗ ಯಾಕೋ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಿದೆ, ಅಥವಾ ವ್ಯಾಪಾರ ಚೆನ್ನಾಗಾಗ್ತಿತ್ತು ಇವತ್ತು ಯಾಕೋ ಚೆನ್ನಾಗಾಗ್ತಿಲ್ಲ. ಅಫ್ಕೋರ್ಸ್ ಇವೆಲ್ಲ ನಾವು ಕೇಳೇ ಕೇಳ್ತಿರ್ತೀವಿ because of ಕಣ್ಣು ದೃಷ್ಟಿ. ಅಷ್ಟಿಲ್ಲದೆ ಯಾರು ಕೂಡ ಹಿಂದಿನ ಕಾಲದಲ್ಲಿ ಕಣ್ಣು ದೃಷ್ಟಿಯಿಂದ ಕಲ್ಲು ಬಂಡೆನೂ ಚೂರಾಗುತ್ತೆ ಅಂತ ಹೇಳ್ತಿರ್ಲಿಲ್ಲ. ಮ್ಯಾಕ್ಸಿಮಮ್ ಆ ದೃಷ್ಟಿ ದೋಷ ಅಂತಕ್ಕಂಥದ್ದನ್ನು ನಿವಾರಣೆ ಸರಳವಾಗಿ ಮನೇಲಿ ಹೇಗೆ ಮಾಡ್ಕೋಬೇಕು, ಯಾವುದೇ ಆದಂಥ ಪೂಜಾ ಪುನಸ್ಕಾರಗಳು ಯಂತ್ರತಂತ್ರಗಳಿಲ್ಲದೆ ಹೇಗೆ ಮಾಡ್ಕೋಬೇಕು ಅಂತಕ್ಕಂಥದ್ದು ನಾನು ತಿಳಿಸ್ಕೊಡ್ತೇನೆ. ಕೊನೆಯವರೆಗೂ ವಿಡಿಯೋ ನೋಡಿ, ಯಾರು ಸ್ಕಿಪ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಈ ದಿನದ ಹನ್ನೆರಡು ರಾಶಿಗಳ ಭವಿಷ್ಯ ಹೇಗಿರುತ್ತೆ, ತದನಂತರ ನಿಮಗೆ ಈ ಮುಖ್ಯ ಮಾಹಿತಿಯನ್ನು ನಾನು ಕೊಡ್ತೇನೆ. ಭಾನುವಾರ ಚತುರ್ಥಿ ತಿಥಿ ಒಂಬತ್ತು ಗಂಟೆ ಹದಿಮೂರು ನಿಮಿಷವರೆಗೂ ಇದ್ದು ತದನಂತರ ಪಂಚಮಿ ತಿಥಿ ಪ್ರಾರಂಭ ಆಗ್ತದೆ. ಶುಕ್ಲಪಕ್ಷ ವಜ್ರಯೋಗ ಇರ್ತಕ್ಕಂಥ ಸಮಯ, ವಿಷ್ಟಿ ಹಾಗೆ ಭವಕರಣ ಇರ್ತಕ್ಕಂಥದ್ದು. ಚಂದ್ರ ಮಕಾ ನಕ್ಷತ್ರ ಸಿಂಹರಾಶಿಯಲ್ಲಿ ಸ್ಥಿತವಾಗಿದ್ದಾರೆ. ಅಂದರೆ ಲಕ್ಷ್ಮೀ ಮಂಗಳ ಯೋಗ, ವಿಶೇಷವಾಗಿ ಕುಜ ಕೇತು ಚಂದ್ರರಿರ್ತಕ್ಕಂಥ ಸಮಯ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಇರ್ತಕ್ಕಂಥದ್ದು ಸಂಜೆ ಐದು ಗಂಟೆ ಹದಿನೈದು ನಿಮಿಷದಿಂದ ಆರು ಗಂಟೆ ಐವತ್ತೊಂದು ನಿಮಿಷದವರೆಗೂ. ಯಮಗಂಡ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಎರಡು ಗಂಟೆ ಎರಡು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆಯನ್ನು ಮಾಡೋದಾದರೆ ಗುಳಿಕ ಕಾಲ ಇರ್ತಕ್ಕಂಥದ್ದು ಮೂರು ಗಂಟೆ ಮೂವತ್ತೈದು ನಿಮಿಷದಿಂದ ಐದು ಗಂಟೆ ಹದಿನೈದು ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆಯನ್ನು ಮಾಡೋಣ. ಇದು ಕೂಡ ಸಂಜೆ ಐದು ಗಂಟೆ ಮೂವತ್ತೊಂದು ನಿಮಿಷದಿಂದ ಆರು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಬೆಳಗ್ಗೆ ಹತ್ತು ಗಂಟೆ ನಾಲ್ಕು ನಿಮಿಷದಿಂದ ಹನ್ನೊಂದು ಗಂಟೆಯವರೆಗೂ ಕೂಡ ಉತ್ತಮ ಮುಹೂರ್ತವಾಗವಿಲ್ಲ. ಚಂದ್ರ ಕೂತಿರ್ತಕ್ಕಂಥದ್ದು ಮಖಾ ನಕ್ಷತ್ರದಲ್ಲಿ ಕೂತ ಸ್ಥಿತವಾಗಿದ್ದಾನೆ. ಕುಜ ಕೇತು ಇವೆಲ್ಲ ತೃತೀಯ ಮೂರು ಗ್ರಹಗಳ ಸಂಗಮ. ಅಂದರೆ ಈ ವಾ ದಿನ ಯಾರಿಗೆ ಶುಭ ಅಶುಭ ಇರ್ತಕ್ಕಂಥದ್ದು ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯವರಿಗೆ ಈ ದಿನ ತುಂಬ ಎನರ್ಜಿಟಿಕ್ ಆಗಿರ್ತಕ್ಕಂಥ ಡೇ.
ಹಣಕಾಸು ವಹಿವಾಟುಗಳು ಕೂಡ ಚೆನ್ನಾಗಿರ್ತಕ್ಕಂಥದ್ದಿದೆ. ಮೆಲಗಿ ಈ ದಿನ ತಮ್ಮ ಬುದ್ಧಿಶಕ್ತಿಯಿಂದ ಅಪಾರವಾಗಿರ್ತಕ್ಕಂಥ ಒಂದು ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತೀರಿ. ಆದರೆ ಹಣಕಾಸಿನ ವಿಚಾರದಲ್ಲಿ ದುಡುಕಿ ನಿರ್ಧಾರ ತಗೊಂಡ್ರೆ ಸ್ವಲ್ಪ ಕಷ್ಟ ಆಗ್ತದೆ. ಮಕ್ಕಳ ವಿಚಾರದಲ್ಲಿ ಮನಸ್ತಾಪಗಳು ಸಾಧ್ಯತೆ ಬರ್ತದೆ. ಅದರ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಈ ಮೇಷರಾಶಿಯವರಿಗೆ ಬಹಳ ಮುಖ್ಯ. ಅಹಂ ಜಾಸ್ತಿ ಇರ್ತಕ್ಕಂಥ ದಿನ, ಏಯ್ ನನ್ನಿಂದ ಆಯಿತು, ನಾನೇ ಮಾಡಿದ್ದು ಅಂತಕ್ಕಂಥದ್ದಿರುತ್ತೆ. ಯಾವುದೇ ಆದರೂ ನಾನು ನನ್ನಿಂದ ಆಗಬೇಕಾದೆಲ್ಲ ಅಂತಕ್ಕಂಥ ಮನೋಭಾವ ಜಾಸ್ತಿ ಇರುತ್ತೆ. ಅದು ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ತರ್ತಕ್ಕಂಥದ್ದಿರುತ್ತೆ. ಅಫ್ಕೋರ್ಸ್ ಒಳ್ಳೆಯ ಒಂದು ದಿನವಾದರೂ ಸಹಿತ ನಿಮ್ಮ ಆಟಿಟ್ಯೂಡ್ಸಿಂದ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಇದ್ದಕ್ಕಿದ್ದಾಗೆ ಖರ್ಚುಗಳ ಪ್ರಮಾಣ ಜಾಸ್ತಿ ಆಗ್ತದೆ. ಏನು ಗುರುಗಳೇ ಒಳ್ಳೆ ದಿನ ಅಂದ್ರಿ? ಅಫ್ಕೋರ್ಸ್ ಒಳ್ಳೆ ದಿನನೇ, ಆದರೆ ಇವೆಲ್ಲ ಆಟಿಟ್ಯೂಡ್ಸ್ನ ದೂರ ಇಟ್ಟರೆ ನೆಮ್ಮದಿಯಾಗಿರ್ಬೋದು. ಸಾಧ್ಯವಾದಷ್ಟು ಕೂಡ ಶಿವನ ಪ್ರಾರ್ಥನೆ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಈ ಮಂತ್ರಗಳನ್ನು ಹೇಳಿ ಶುಭ ಆಗ್ತದೆ. ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ವೃಷಭ ರಾಶಿಯವರಿಗೆ ಭೂಮಿಯ ವಿಚಾರದಲ್ಲಿ ಏಳಿಗೆ ಸಿಗ್ತದೆ. ಮನೆಯ ವಿಚಾರದಲ್ಲಿ, ನೆಮ್ಮದಿಯ ವಿಚಾರದಲ್ಲಿ ಸ್ವಲ್ಪ ನಿಮ್ಮ ಒಂದು ಆಟಿಟ್ಯೂಡ್ಸ್ ಕೂಡ ನಿಮಗೆ ವೃಷಭ ರಾಶಿಯವರಿಗೆ ಸಣ್ಣ ಪುಟ್ಟ ಮನೆಯ ವಿಚಾರದಲ್ಲಿ ನೆಮ್ಮದಿ ಕಡಿಮೆ ಆಗ್ಬೋದು. ಆದರೆ ಈ ದಿನ ಭಾಳ ವಿಶೇಷವಾಗಿರ್ತಕ್ಕಂಥ ಯೋಗ, ಲಕ್ಷ್ಮೀ ಯೋಗದಲ್ಲಿ ನಿಮಗೆ ಭೂಮಿ ಖರೀದಿ ಯೋಗ ಭಾಗ್ಯ ಲಭ್ಯ ಇರ್ತದೆ. ಮೆಲಗಿ ಆಸ್ತಿ ಖರೀದಿ ಮಾಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಮನೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಅವಕಾಶಗಳು ಆ ಒಂದು ವಿಚಾರದಲ್ಲಿ ಏಳಿಗೆ ಸಿಗುತ್ತೆ. ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಭೂಮಿಯ ವಿಚಾರಗಳಲ್ಲಿ ಸ್ವಲ್ಪ ಲಾಭವನ್ನು ನೋಡ್ತೀರಿ. ವಿಶೇಷವಾಗಿರ್ತಕ್ಕಂಥ ದಿನ ಆ ನೆಮ್ಮದಿಯನ್ನು ನೀವು ಅನುಭವಿಸ್ತಕ್ಕಂಥ ಸಾಧ್ಯತೆಗಳು ಈ ದಿನ ತೋರಿಸ್ತದೆ. ಗಣಪತಿಯ ಆರಾಧನೆಯನ್ನು ಮಾಡ್ಕೊಳ್ಳಿ, ಖಂಡಿತವಾಗಿ ಶುಭತ್ವ ಜಾಸ್ತಿ ಆಗ್ತದೆ ಈ ದಿನ. ಮಿಥುನ ರಾಶಿಯವರಿಗೆ ಮ್ಯಾಕ್ಸಿಮಮ್ ಈ ದಿನ ಬಹಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ. ತಮ್ಮ ಪ್ರಾ ಅಧಿಕವಾಗಿರ್ತಕ್ಕಂಥ ಶ್ರಮದಿಂದ ಲಾಭವನ್ನು ನೋಡ್ತಕ್ಕಂಥ ದಿನ. ಖಂಡಿತವಾಗಿ ನೀವೇನೇ ಬಂದರೂ ಕೂಡ ಅದನ್ನು ನಿಭಾಯಿಸ್ತಕ್ಕಂಥ ಶಕ್ತಿ ನಿಮ್ಮಲ್ಲಿ ಮಿಥುನ ರಾಶಿಯವರೆಗೆ ಬರುತ್ತೆ. ಸಣ್ಣ ಪ್ರಯಾಣಗಳಿರ್ತಕ್ಕಂಥದ್ದಿರುತ್ತೆ. ಕೆಲವೊಂದು ಸಣ್ಣ ಪುಟ್ಟ ಬದಲಾವಣೆಗಳು ಸುಖ, ಸಂತೋಷ, ಸಮೃದ್ಧಿಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ಮ್ಯಾಕ್ಸಿಮಮ್ ಈ ದಿನ ಒಂದು ರೀತಿಯಾಗಿ ತುಂಬ ಜೋಶ್ ಇರ್ತಕ್ಕಂಥ ದಿನ. ಖಂಡಿತವಾಗಿ ನೀವು ಸಾತ್ವಿಕತೆಗೆ ಹೆಚ್ಚು ಆ ಪ್ರಾಧಾನ್ಯತೆಯನ್ನು ಕೊಡ್ಕೊಳ್ಳಿ. ಸಣ್ಣ ಬದಲಾವಣೆ ಇರ್ತಕ್ಕಂಥ ದಿನ ಕೂಡ ಅದಾಗ್ತಕ್ಕಂಥದ್ದಿರುತ್ತೆ. ಹಾಗೆ ಕಟಕ ರಾಶಿಯ ವಿಚಾರಕ್ಕೆ ಬಂದಾಗ ಸ್ವಲ್ಪ ಹಣಕಾಸಿನ ವಹಿವಾಟುಗಳು ಚೆನ್ನಾಗಿ ನಡೀತದೆ. ಆದರೆ ದಾಂಪತ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ವ್ಯಾಪಾರಗಳು ಚೆನ್ನಾಗಿ ನಡೀತದೆ. ಹಾಗೆ ನಿಮ್ಮ ವಹಿವಾಟುಗಳು ಚೆನ್ನಾಗಿ ಇರ್ತಕ್ಕಂಥದ್ದಿರುತ್ತೆ. ಒಳ್ಳೆಯ ಒಂದು ಅಂದರೆ ಒಂದು ಒಳ್ಳೆಯ ದಿನ ಇರ್ತಕ್ಕಂಥದ್ದು ಈ ಕಟಕ ರಾಶಿಯವರಿಗೆ ತೋರಿಸುತ್ತೆ. ಆದರೆ ದಾಂಪತ್ಯದಲ್ಲಿ ಕೆಲವೊಂದು ವಿಚಾರಗಳನ್ನು ನಾವು ಸಮಸ್ಯೆಗಳು ಬರ್ತದೆ. ಆದರೆ ಕೇತು ಇರೋದ್ರಿಂದ ತಾವು ಕೂಡ ಗಣಪತಿಗೆ ಗರಿಕೆಯನ್ನು ಇಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಖಂಡಿತವಾಗಿ ಶುಭ ಆಗುತ್ತೆ. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ ಇರ್ತಕ್ಕಂಥದ್ದು, ರಾಶಿಯಲ್ಲಿ ಕುಜ, ಕೇತು ಹಾಗೆ ಚಂದ್ರರಿದ್ದಾರೆ. ಖಂಡಿತ ಭಾಳ ವಿಶೇಷವಾಗಿ ತಮ್ಮ ಪ್ರಯತ್ನದಿಂದ ಎಲ್ಲವನ್ನು ಸಾಧಿಸ್ತಕ್ಕಂಥ ದಿನ ಕೂಡ ಆಗುತ್ತೆ. ಆದರೆ ದಾಂಪತ್ಯದಲ್ಲಿ ವಿರಸಗಳು ಬರ್ತದೆ. ಯಾವುದೇ ಆದಂಥ ಕೆಲಸಗಳಲ್ಲಿ ತಮ್ಮ ಒಂದು ಏನು ಈ ತೋಳು ಬಲ ಅಂತ ಕರಿತೀವಿ, ಅದರ ಒಂದು ಬಲದ ಆಧಾರದ ಮೇಲೆ ಯಶಸ್ಸನ್ನು ಗಳಿಸ್ತಕ್ಕಂಥ ಸಾಧ್ಯತೆಗಳು ಈ ಸಿಂಹರಾಶಿಯವರಿಗೆ ಬರುತ್ತೆ. ಆದರೆ ತಮ್ಮ ವಿತಂಡವಾದ ಕೆಲವೊಂದು ಸಾರಿ ನಿಮಗೆ ಸಮಸ್ಯೆಯನ್ನು ತರುತ್ತೆ. ವಿತಂಡವಾದ ಸ್ವಲ್ಪ ಅಹಂ ಇರ್ತಕ್ಕಂಥ ದಿನ ಕೂಡ ಆಗ್ತದೆ. ಆರೋಗ್ಯದ ವಿಚಾರದಲ್ಲಿ ಸಣ್ಣ ಪುಟ್ಟ ಏರುಪೇರಾದರೂ ಉಪಶಮನ ಆಗ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಖರ್ಚುಗಳ ಮೇಲೆ ಹಿಡಿತವನ್ನು ಸಾಧಿಸಿ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಫ್ಲಕ್ಚುಯೇಟಿಂಗ್ ಜಾಸ್ತಿ ಇರ್ತಕ್ಕಂಥ ದಿನ. ಇನ್ನು ಮಿಕ್ಕ ವಿಚಾರದಲ್ಲಿ ಸಾಧಾರಣವಾಗಿರ್ತಕ್ಕಂಥದ್ದು ಇರುತ್ತೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು, ಆಧ್ಯಾತ್ಮಿಕತೆ ಒಲವು ಜಾಸ್ತಿ ಆಗ್ತದೆ. ಆದರೆ ಕೋಪಗಳಿಂದ ಕೆಲವೊಂದು ಅನರ್ಥಗಳು ಸಾಧ್ಯತೆ, ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ನೆರೆಹೊರೆಯವರ ಹತ್ತಿರ ಉತ್ತಮ ಬಾಂಧವ್ಯತೆಯನ್ನು ಇಟ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಆಧ್ಯಾತ್ಮಿಕವಾಗಿದ್ದರೆ ಮಾತ್ರ ವಿಶೇಷತೆ ಇರ್ತಕ್ಕಂಥದ್ದು ಇರುತ್ತೆ. ಕಾಲಿಗೆ ಪೆಟ್ಟು ಬೀಳ್ತಕ್ಕಂಥದ್ದು, ಬೆರಳಿಗೆ ಸ್ವಲ್ಪ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಆಧ್ಯಾತ್ಮಿಕವಾಗಿರ್ರಿ, ಸಾತ್ವಿಕವಾದಂಥ ಆಲೋಚನೆಗಳನ್ನು ಕನ್ಯಾ ರಾಶಿಯವರು ಮಾಡತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಇಲ್ಲಾಂದರೆ ಸ್ವಲ್ಪ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು. ನಷ್ಟದ ದಿನ. ಗಣಪತಿಯ ದೇವಸ್ಥಾನವನ್ನು ಭೇಟಿ ಮಾಡಿ ಓಂ ಗಂ ಗಣಪತಯೇ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು, ತುಲಾರಾಶಿಯವರಿಗೆ ಕೊಂಚ ಲಾಭದ ದಿನ. ಚಂದ್ರ ಲಾಭದಲ್ಲಿದ್ದಾನೆ, ಕುಜ ಲಾಭದಲ್ಲಿದ್ದಾನೆ, ಕೇತು ಲಾಭದಲ್ಲಿದೆ. ಖಂಡಿತವಾಗಿ ನೀವು ಈ ದಿನ ನಿಮ್ಮ ಡಿಸೈರ್ನ ಫುಲ್ಫಿಲ್ ಮಾಡ್ತಕ್ಕಂಥದ್ದು ಚೆನ್ನಾಗಿದೆ. ಯಾವುದೇ ವಿಚಾರದಲ್ಲಿ ಗೆಲುವನ್ನು, ಲಾಭವನ್ನು, ಬಿಸ್ನೆಸ್ಸು ಮತ್ತೊಂದರಲ್ಲಿ ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ಗಣಪತಿ ಪ್ರಾರ್ಥನೆ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ನಿಮಗೂ ಕೂಡ. ಹಾಗೆ ವೃಶ್ಚಿಕ ರಾಶಿಯವರಿಗೆ ಹೆಸರು, ಕೀರ್ತಿ, ಪ್ರತಿಷ್ಠೆ, ಧನಯೋಗದ ದಿನ ಕೂಡ ಆಗ್ತಕ್ಕಂಥದ್ದಿರುತ್ತೆ. ನಿಮ್ಮ ಒಂದು ಸ್ಥಾನ ಉತ್ತಮತೆಯನ್ನು ಕಾಣ್ತಕ್ಕಂಥದ್ದಿರುತ್ತೆ. ರಾಜಕೀಯ ಮನೋಭಾವತೆ, ರಾಜಕೀಯ ವಿಚಾರದಲ್ಲೂ ಕೂಡ ಏಳಿಗೆ ಸಿಗ್ತಕ್ಕಂಥ ಸಾಧ್ಯತೆ. ನಿಮ್ಮ ಒಂದು ಏನು ಅನಾಯಕತ್ವದ ಗುಣದಿಂದ ಎಲ್ಲವನ್ನ ಗೆಲ್ತಕ್ಕಂಥ ಸಾಧ್ಯತೆಗಳು ವೃಶ್ಚಿಕ ರಾಶಿಯವರಿಗೆ ಬರುತ್ತೆ. ಖಂಡಿತವಾಗಿ ಒಳ್ಳೆಯ ದಿನ. ಆದರೆ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸುಮ್ಮನೆ ಅಹಮಿಂದ ಕೆಲವೊಂದು ಅನರ್ಥಗಳು ಆಗ್ತಕ್ಕಂಥದ್ದು, ಬಿ ಪಿ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ವೃಶ್ಚಿಕ ರಾಶಿಯವ್ರಿಗೆ ಬರೋದ್ರಿಂದ ಸಮಾಧಾನದ ವಾತಾವರಣ ಬಹಳ ಮುಖ್ಯ. ಹಾಗೆ ಧನುರಾಶಿಯವರಿಗೆ ಧನುರಾಶಿಯ ವಿಚಾರಕ್ಕೆ ಬಂದಾಗ ಇದ್ದಕ್ಕಿದ್ದಾಗೆ ಪ್ರಯಾಣಗಳು ಬರ್ತಕ್ಕಂಥ ಸಾಧ್ಯತೆ ಬರುತ್ತೆ. ಆ ಪ್ರಯಾಣಗಳಲ್ಲಿ ಸ್ವಲ್ಪ ಮಟ್ಟಿಗೆ ವಿಳಂಬತೆ ತೋರಿಸ್ತದೆ.
ಆ ವಿಳಂಬತೆಗೋಸ್ಕರ ಗಣಪತಿಯ ಆರಾಧನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಇಲ್ಲಿ ಏನಾಗ್ತದೆ ಅಂದರೆ, ಒಮ್ಮೆ ನಿಮ್ಮ ಸಹಾಯ ಹಸ್ತಕ್ಕೆ ಬರ್ತಕ್ಕಂಥವರು, ನಿಮಗೇನೋ ಒಂದು ವಾಗ್ದಾನ ಮಾಡಿರ್ತಕ್ಕಂಥವ್ರು ಸ್ವಲ್ಪ ಮಟ್ಟಿಗೆ ಈ ದಿನ ಆಗಲ್ಲ ಅಂತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಏನೋ ಕೇಳಿದ್ದೀರಾ ನೀವು, ನಾನು ಅವ್ರು ಸಹಾಯ ಮಾಡ್ತೀನಿ ಅಫ್ಕೋರ್ಸ್ ಅಂದಿರ್ತಾರೆ, ಆದರೆ ಸ್ವಲ್ಪ ಮಟ್ಟಿಗೆ ಆ ಸಹಾಯ ಹಸ್ತ ಕಡಿಮೆ ಆಗ್ತದೆ, ಆ ಹಿರಿಯರ ಆಶೀರ್ವಾದ ಕಡಿಮೆ ಆಗ್ತಕ್ಕಂಥಿರುತ್ತೆ. ಸಾಧ್ಯವಾದಷ್ಟು ಕೂಡ ಶಿವನ ಪ್ರಾರ್ಥನೆಯನ್ನು ಈ ಧನುರಾಶಿಯವ್ರು ಮಾಡ್ಕೊಳ್ಳಿ, ಶುಭ ಆಗ್ತದೆ. ಮಕರ ರಾಶಿಯ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು, ಅನ್ಯತಃ ಅನ್ಯತಃ ಯಾವುದೇ ವಿಚಾರಕ್ಕೆ ನೀವು ಹೋಗೋದು ಬೇಡ. ಅಂದರೆ ಯಾವುದೇ ಗಲಾಟೆಗಳಾಗಿರಲಿ, ಯಾವುದೇ ಒಂದು ಸಾರ್ವಜನಿಕ ವಿಚಾರಕ್ಕಾಗಲಿ ಹೋಗ್ಬೇಡಿ. ಆದರೆ ಒಮ್ಮೊಮ್ಮೆ ನಿಮಗೆ ಅಧಿಕವಾಗಿರ್ತಕ್ಕಂಥ ಧನಪ್ರಾಪ್ತಿ ಕೂಡ ಇರ್ತಕ್ಕಂಥದ್ದು ಮಕರ ರಾಶಿಯವರಿಗೆ ತೋರಿಸ್ತದೆ. ಇಲ್ಲಿ ಅತಿ ಅವಶ್ಯಕದ ಒಂದಲ್ಲ ಒಂದು ಸಮಸ್ಯೆಗಳಿಗೆ ಪರಿಹಾರಾರ್ಥವಾಗಿ ಗಣಪತಿಗೆ ಇಪ್ಪತ್ತೊಂದು ಗರಿಕೆಯನ್ನು ಇಟ್ಟು ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು, ಖಂಡಿತವಾಗಿ ಕುಂಭರಾಶಿಯವರಿಗೆ ಒಳ್ಳೆಯ ಲಾಭದ ದಿನ ಕೂಡ ಆಗುತ್ತೆ. ಒಳ್ಳೆಯ ಒಬ್ಬ ಪೊಟೆನ್ಷಿಯಲ್ ವ್ಯಕ್ತಿಗಳನ್ನು ಮೀಟ್ ಮಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಸ್ವಲ್ಪ ಮಟ್ಟಿಗೆ ಅವರಿಂದ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಅವರನ್ನು ಸರಿಯಾಗಿ ಅನಲೈಸ್ ಮಾಡಿಕೊಂಡು ಈ ದಿನ ತಮ್ಮ ಎಚ್ಚರಿಕೆಯನ್ನು ವಹಿಸ್ಕೊಂಡಿದ್ದೆ ಆದರೆ ಈ ದಿನ ಅತ್ಯಂತ ಶುಭದ ದಿನದಲ್ಲಿ ಒಂದು. ಸಂಗಾತಿಯೊಟ್ಟಿಗೆ ಉತ್ತಮ ಬಾಂಧವ್ಯತೆಯನ್ನು ಇಟ್ಕೊಳ್ಳಿ. ನಿಮ್ಮ ಪಾರ್ಟ್ನರ್ ಜೊತೆ ಉತ್ತಮ ಕಮ್ಯುನಿಕೇಷನ್ ಇಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಕುಂಭರಾಶಿಯವ್ರಿಗೆ. ನೀವು ಸಹಿತವಾಗಿ ಗಣಪತಿ ಆರಾಧನೆ ಮಾಡ್ಕೊಳ್ಳಿ, ಶುಭ ಆಗ್ತದೆ. ಕೊನೆಯದಾಗಿ meena rashi ನೋಡಿ. meena rashi ಯವ್ರಿಗೆ ಶತ್ರುವನ್ನು ಗೆಲ್ತಕ್ಕಂಥ ದಿನ, ಸಮಸ್ಯೆಯನ್ನು ಗೆಲ್ತಕ್ಕಂಥ ದಿನ. ಆರೋಗ್ಯದ ವಿಚಾರವಾಗಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತದೆ. ಆದರೂ ವಿ ಆದರೆ ಭಾಳ ಯಶಸ್ಸನ್ನು ತಾವು ಶತ್ರುವನ್ನು ದಮನ ಮಾಡ್ತಕ್ಕಂಥದ್ರಲ್ಲಿ ಈ ದಿನ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ತಾವು ಕೆಲಸದಲ್ಲಿ ಪ್ರೇರೇಪಿತ ಆಗ್ತಕ್ಕಂಥ ದಿನ. ಸಣ್ಣ ಪುಟ್ಟ ಆಯಾಸಗಳು ಕಾಣಿಸ್ಕೊಳ್ಳೋದು ಬಿಟ್ಟರೆ ಮೀನರಾಶಿಯವ್ರಿಗೂ ಕೂಡ ಶುಭದ ದಿನ ಆಗ್ತಕ್ಕಂಥದ್ದಿರುತ್ತೆ. ನೀವು ಸಹಿತವಾಗಿ ಸಾಧ್ಯವಾದರೆ ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡ್ಕೊಳ್ಳಿ. ಖಂಡಿತ ಧನಲಾಭ, ವಿಶೇಷವಾಗಿರ್ತಕ್ಕಂಥ ಲಾಭಗಳು, ವ್ಯಾಪಾರದಲ್ಲಿ ಲಾಭಗಳು ಸಿಗ್ತಕ್ಕಂಥದ್ದು ತೋರಿಸುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಕಣ್ಣುದೃಷ್ಟಿ ಭಾಳ ಕೆಟ್ಟದ್ದು, ತುಂಬಾ ಕೆಟ್ಟ ವಿಚಾರದಲ್ಲಿ ಒಂದು ಕಣ್ಣುದೃಷ್ಟಿ ಇರ್ತಕ್ಕಂಥದ್ದು. ಇದಕ್ಕೆ ಯಾರು ಕೂಡ ಏನು ಮಾಡಲಿಕ್ಕಾಗಲ್ಲ. ಏನು ಕೆಲವೊಬ್ಬರು ಏನು ಮಾಡ್ತಿರ್ತಾರೆ, ಅವ್ರಿಗೋಸ್ ಏನೋ ಒಂದು ಜಲಸ್ ಬುದ್ಧಿ ಆಗ್ತಿರ್ತಾರೆ. ಒಂದು ಒಳ್ಳೆ ಗಾಡಿ ಅಥವಾ ಒಳ್ಳೆ ಬಟ್ಟೆ ಹಾಕ್ದಾಗ ಹೆಂಗಿದ್ದ ಹೆಂಗಾಗೋಗ್ಬಿಟ್ಟ, ಇವೆಲ್ಲ ಸರ್ವೇ ಸಾಮಾನ್ಯವಾಗಿ ಬರ್ತದೆ. ಜೊತೆಗೆ ಮಕ್ಕಳಿಗೂ ಅಷ್ಟೇ, ಮಕ್ಕಳನ್ನ ಆಚೆ ಕಡೆ ಕರ್ಕೊಂಡು ಹೋಗ್ತೀವಿ, ಆಚೆ ಕರ್ಕೊಂಡು ಹೋಗೋದ ಅಪ್ಪ ಎಷ್ಟು ಚೆನ್ನಾಗಿದೆಯಪ್ಪ ಪಾಪು, ಇವೆಲ್ಲ ಏನಾಗುತ್ತೆ, ಒಬ್ಬೊಬ್ಬರು ಕಣ್ಣು ಸಮಸ್ಯೆಯನ್ನು ಕೊಡ್ತಕ್ಕಂಥದ್ದನ್ನೇ ಹೇಳುತ್ತೆ. ಇದಕ್ಕೆ ವಿಶೇಷವಾಗಿರ್ತಕ್ಕಂಥ ಪರಿಹಾರ ಏನು? ತಾಯಂದಿರಾಗಿರ್ಬೋದು, ಯಾರಿಗೆ ಕಣ್ಣುದೃಷ್ಟಿಗಳಾಗಿದೆಯೋ ಕೇವಲ ಹರಳುಪ್ಪನ್ನು ಎಡಗೈಯಲ್ಲಿ ತಗೊಳ್ಳಿ, ಅದಕ್ಕೆ ಮೂರು ಮೆಣಸನ್ನು ಹಾಕ್ಕೊಳ್ಳಿ, ಮೂರು ಒಣ ಮೆಣಸಿನಕಾಯನ್ನು ಹಾಕ್ಕೊಂಡು ಹದಿಮೂರು ಬಾರಿ ಯಾರಿಗೆ ಕಣ್ಣುದೃಷ್ಟಿ ಆಗಿದೆಯೋ ಅದನ್ನು ನೀವಾಳಿಸ್ಬಿಟ್ಟು ಮೂರು ರಸ್ತೆ ಅಥವಾ ಚೌರಸ್ತೆ, ನಾಲ್ಕು ರಸ್ತೆ ಕೂಡಿರ್ತಕ್ಕಂಥ ಪ್ರದೇಶಗಳಿಗೆ ಹಾಕಿ ಹಿಂದಿರುಗಿ ನೋಡ್ದಲೇ ಬನ್ನಿ. ಖಂಡಿತವಾಗಿ ವಿತಿನ್ ಹಾಫ್ ಆನ್ ಅವರಲ್ಲಿ ಅವರ ಕಣ್ಣುದೃಷ್ಟಿ ದೂರ ಆಗುತ್ತೆ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.